ಎಲ್ಲ ಅವ್ರದೇ. ಇಡೀ ಅಲ್ರಿ ನಲ್ವತ್ತೈವತ್ತು ಲಕ್ಷ ರೂಪಾಯಿ ಬಸ್ ಫ್ರೀ, ನಲ್ವತ್ತೈವತ್ತು ಲಕ್ಷ ರೂಪಾಯಿ ಬಸ್ ಫ್ರೀ ಈಗ ಅವ್ರಿಗೆ. ಎಲ್ಲ ಕಡೆ ಯಾವ ಗುಡಿನೂ ಉಳಿಲಿಲ್ಲ, ಯಾವ ಊರು ಉಳಿಲಿಲ್ಲ. ನಮ್ಮೂರು ಬಾಜು ಅದ್ರ ಬಿಗದ ಬೀಳಿ ಹೋಗಿ ದಿನ ಬಂದಿಲ್ಲ ಹೊಳ್ಳಿ. ಹ್ಞೂ ಹ್ಞೂ ಎರಡೂವರೆ ವರ್ಷ ಆತ್, ಇನ್ನೂ ಬಂದಿಲ್ಲ. ಬರ್ತೈತೆ ಅದು ಎಲ್ಲಿ ಹೋಗಿ ಕುಂತೈತೆ ಅವನು ಹೋಗಿ ಮುತ್ಯಾನ ಬಳಿ ಕಾವಡಿ ಹಾಕಿಸಿ ನೋಡಿದ, ಬರಲಿಲ್ಲ. ಯಪ್ಪ ಅದಾನಾರ ಅದಾನ ಅದಾನ, ಅವನ ಜೀವಕ್ಕೆ ಏನಾರು ಕೂತ್ ಏನಿಲ್ಲ, ಆರಾಮ ಆಯ್ತು. ಗುರುವಿನ ಸೇವಾ ಮಾಡು, ಕಾರ್ಯಕ್ಕೆ ದಾನ ಧರ್ಮ ಮಾಡು, ನಡೆಯೊಳಗ ನುಡಿಯನ್ನ ಬೆರೆಸು, ನುಡಿದಂತೆ ನಡಿ, ಜನ್ಮ ಸರಳವಾಗಿ ನಡೀತ. ಎಲ್ಲ ಅದ್ರೊಳಗದೆ. ಬಂದು ಹುಟ್ಟಿದಿ ಅಂದ್ರೆ ಒಂದು ಜನ್ಮ ಅಲ್ಲ, ಎರಡು ಜನ್ಮ ಅಲ್ಲ, ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವರಾಶಿಯೊಳಗ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಯಾ ಜನ್ಮದ ಪುಣ್ಯದ ಫಲವೋ ಏನೋ ಕೊನೆಯ ಜನ್ಮ ಮಾನವ ಜನ್ಮಕ್ಕೆ ನೀ ಬಂದೀಯ ಅಂತ. ಕೊನೆಯದಿದು ಫೈನಲ್ ಜನ್ಮ ಇದು. ಹೊಳ್ಳೆ ಹೊಳ್ಳೆ ಹುಟ್ಟಿ ಬರಲ್ಲ ಅಂದ್ರಲ್ಲ ಅವ್ರು. ತಿರಿ ತಿರುಗಿ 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 ಬರ್ತೀನಿ ಅಂದ್ರೆ ಹುಲ್ ಜನ್ಮ ಅಲ್ಲಿ ನೋಡಿದ್ದು. ಹೊಳ್ಳಿ ಮಿಳ್ಳಿ ಹೊಳ್ಳಿ ಮಿಳ್ಳಿ ಹುಟ್ಟಲ್ಲ ಹೊಲ್ದಾಗ, ಹುಟ್ಟಬೇಡ ಅಂದ್ರೂ ಹುಡ್ತದ ಅದು. ಅದು ಹುಟ್ಟಿದಂಗೆ ಇದು ಯಾಕೆ ಹುಟ್ಟಬಾರ್ದು? ಅದು ಹುಟ್ಟಿದಂಗೆ ಈ ಜನ್ಮ ಏನಾರು ಹುಟ್ಟಿತ್ತು ಅಂದ್ರೆ ಭೂಮಿ ಮೇಲೆ ಇರಾಕ ಜಾಗ ಸಿಗ್ತಿದ್ದಿಲ್ಲ. ಬಂದೈತಿ ಅಂದ್ರೆ ನಿನ್ನ ಆವಿಷ್ಯಲ್ಲಿ ಮುಗೀತ್, ಇಲ್ಲಿ ಫೈನಲ್ ಆತ್, ಮುಗಿದು ಹೋಯ್ತು ನಿನ್ನ ಜನ್ಮ. ಈ ಜನ್ಮದೊಳಗೆ ಇರುವುದ್ರೊಳಗೆ ಏನಾದರೂ ಸಾಧೋಸ್, ಏನಾದರೂ ಮಾಡು, ಸಾಧನೆ ಮಾಡಿ ಸತ್ತಿ ಅಂದ್ರ ಸಾವಿಗೆ ಬಹುಮಾನ ಸಿಗ್ತದಂತೆ. ಸಾಧನೆ ಮಾಡಿದರೆ ಗುರುವಿನ ಮಗ ಆಗಿ ಸತ್ರ, ಗುರುಲಿಂಗ ಜಂಗಮ ಪ್ರೇಮ ಗಳಿಸಿಕೊಂಡ್ರ, ಸಮಾಜದೊಳಗೆ ಏನಾದರೂ ಕಾರ್ಯ ವೈಖರಿಯೊಳಗ ನಿನ್ನನ್ನು ನೀ ತಿಳ್ಕೊಂಡು ಅಲ್ಲಿ ಸೇವಾ ಮಾಡಿದ್ರ, ಆ ಕಾರ್ಯ ಉಳಿಯುವಂಥದ್ದು ನೀ ಮಾಡಿದ್ರ, ಅಲ್ಲಿ ಉಳಿಸಿದ್ರ, ಬೆಳೆಸಿದ್ರ, ಉದ್ಧಾರ ಮಾಡಿದ್ರ, ಆ ಸಾವು ಬರ್ತದಲ್ಲ, ಎಂಥ ಜನ್ಮಕ್ಕ ಎಂಥ ಮನುಷ್ಯನಿಗೆ ಈ ಕಾರ್ಯದೊಳಗ ಎಂಥ ಟೈಮಿನೊಳಗೆ ಸಾವು ಬಂತಲ್ಲ ಅಂತ ನೋಡಿದ ಜನ ಮರ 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 ಮರಗಬೇಕು. ಅಂದಾಗ ಆ ಸಾವಿಗೆ ಬಹುಮಾನ ಸಿಗ್ತೈತೋ, ಬಹುಮಾನ ಸಿಗ್ತದೆ. ಸಾಧಿಸಿ ಸತ್ರ, ಸಾಧನೆ ಇಲ್ಲದ ಸತ್ತಿ ಅಂದ್ರ ಸಾವಿಗೆ ಅವಮಾನ ಆಕ್ಕದ. ನಿನ್ನ ಸಾವಿಗೆ ನೀನ ಅವಮಾನ ಮಾಡ್ಕೊಂತಿ. ಯಾಕ ಬರುವಾಗ ಹತ್ಕೊಂತ ಬಂದಿ, ಬರುವಾಗ ನೀ ಎತ್ತಿ ಮನೆಯ ಮಂದೆಲ್ಲ ನಗ್ತು, ನನ್ನ ಮಗ ಹುಡ್ತು ಮಗಳು ಹುಡ್ತು ಅಂತ ಹಿರಿ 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 ಇಡೀ ಮನೆ ಮಂದಿ ಎಲ್ಲ ಓಣ್ಯಾನ ಮಂದಿ ಸಹಿತ ಗುರು ಕಣ್ ತೆರಂದವ್ವ ಭಾಳ ದಿವ್ಸಕ್ಕ ಮಗ ಹುಟ್ಟ್ಯಾದ ಅಂತ ಇಡೀ ಮಂದಿ ಮನ್ಯಾನ ಮಂದಿ ನಗಲಾಕತ್ಯಾದ, ನೀ ಅಳಾಕತ್ತಿ.
ನೀ ಅಳ್ಳಾಕತ್ತಿ, ಮನಿ ಮಂದಿ ನಗಾಕತ್ತದ. ಆದ್ರೆ ನಾಳೆ ನೀವು ಹೋಗೋ ಒಳ್ಯಾಗ, ನೀ ನಾಳೆ ಹೋಗೋ ಎಳ್ಯಾಗ ನೀ ನಕ್ಕೊಂತ ಹೋಗಬೇಕು. ಇಡೀ ಊರು ಮಂದಿನ ನಿನ್ನ ನೋಡಿ ಅಳ್ತಾ ಇರಬೇಕು. ಅವ್ರು ಅಳಬೇಕು ಅಂದ್ರೆ ಆ ಕಾರ್ಯ ನೀ ಮಾಡ್ಬೇಕು. ಆ ಕಾರ್ಯ ನೀ ಮಾಡಿದಾಗ, ಆ ಕಾರ್ಯ ವೈಖರಿಯೊಳಗೆ ನಿನ್ನನ್ನೇ ನೀ ತೊಡಗಿಸಿಕೊಂಡಾಗ, ಆ ಹೇಳಲ್ಲ, ಬರುವಾಗ ಹೆಸರಿತ್ತೇನೋ ಇದ್ದಿಲ್ಲ, ಬರುವಾಗ ಬರೇ ಉಸಿರಿತ್ತು. ನಾಳೆ ಹೋಗೋ ಎಳೆದಾಗ ಉಸಿರಿರಲ್ಲೋ. ನೀ ಮಾಡಿದ ಕಾರ್ಯದ ಮೇಲೆ ನಿನ್ನ ಹೆಸರು ಉಳಿಯುವಂಥ ಕೆಲಸ ಮಾಡು ಅಂತಾನೆ ಅನುಭವದ ಜ್ಞಾನಿ. ಹೆಸರಿಲ್ಲ, ಉಸಿರು ಹೋದರು ಹೆಸರು ಉಳಿಬೇಕು. ಕಣ್ಣಿಗೆ ಕಾಣಲ್ಲ ಮಳೇಂದ್ರ ಅಪ್ಪ, ಕಣ್ಣಿಗೆ ಕಾಣಲ್ಲ ಶಾಂತವೀರ ಅಪ್ಪ, ಕಣ್ಣಿಗೆ ಕಾಣಲ್ಲ ಮಡಿವಾಳಪ್ಪ, ಕಣ್ಣಿಗೆ ಕಾಣಲ್ಲ ಶರಣ ಬಸಪ್ಪ, ಕಣ್ಣಿಗೆ ಕಾಣಲ್ಲ ಎಂತೆಂಥ ಮಹಾತ್ಮರಾಗಿ ಹೋಗಿದಾರಲ್ಲ, ಇವತ್ತಿಗೆ ನೆನೆಸ್ತೇವೆ ಅಂದ್ರೆ ಆ ಮಾಡಿದ ಕಾರ್ಯ ಅದ ಅಲ್ಲ, ಮಾಡಿದ ಕಾರ್ಯ ಅದಲ್ಲ. ತಮಗಾಗಿ ಏನು ಮಾಡಿಕೊಳ್ಳಿಲ್ಲ, ಪರರಿಗಾಗಿ, ಪರರ ಹಿತಕ್ಕಾಗಿ, ಸಮಾಜದ ಒಳಿತಿಗಾಗಿ, ಸಮಾಜದೊಳಗ ಕಾಲ ಕಳೆಯುವ ಮಾನವ ಕುಲಕೋಟಿಗೆ ಒಳ್ಳೆಯದಾಗಲಿ ಅಂತ ಆ ಜೀವ ಬಯಸ್ತೆಲ್ಲ. ಆ ಬಯಸಿದ ಕಾರ್ಯಕ್ಕೆ, ಬಯಸಿದ ಹೃದಯಕ್ಕ ಭಗವಂತ ನೆನೆಯುವಂಗ ನಮ್ಮೊಳಗ ಮೂಡಿಸ್ತಾನ ಅಂತ. ಅಂಥ ಕಾರ್ಯದೊಳಗೆ ಹುಟ್ಟಿ ಬಂದೈತಿ ಅಂದರೆ ಸುಮ್ಮನೆ ಬಂದು ಸುಮ್ಮನೆ ಹೋದ್ರ ಬೆಲೆ ಇಲ್ಲ. ಈಗಿನ ಒಳ್ಳೆ ದಿನಮಾನದೊಳಗೆ, ಈಗಿನ ಒಂದು ಕಾರ್ಯವೈಖರಿಯೊಳಗೆ ಇವೆಲ್ಲ ಅದಾವ, ಎಲ್ಲ ಸೌಕರ್ಯ ಅದ ಈಗಿನ ಕಾರ್ಯದೊಳಗೆ, ಸಹಕಾರ ಅದ. ಆದ್ರೆ ಒಳ್ಳೆ ಪ್ರೀತಿ ವಿಶ್ವಾಸದಿಂದ ಅವನ್ನೆಲ್ಲವನ್ನು ಉಪಯೋಗ ಮಾಡ್ಕೋಬೇಕಾಗ್ಯದ. ಏನಿಲ್ಲ ಈ ಜಗತ್ತಿನೊಳಗೆ, ನೀ ಬರುವಾಗ ಇತ್ತೆ, ನೀ ಬಂದ ಮೇಲೆ ಇಷ್ಟೆಲ್ಲ, ನೀ ಬಂದ ಮೇಲೆ ಇಷ್ಟೆಲ್ಲ, ಆ ಮಂದಿ ಇತ್ತನು, ನೀ ಬಂದ ಮೇಲೆ ಮಂದಿ, ಹಾಂ ನೀ ಎಲ್ಲ ನೋಡ್ಬೇಕ ಜಗತ್ತಿನೊಳಗೆ. ನೀ ಏನಾದರೂ ತಂದಿದ್ದು ಏನಾರು ಅದಾನು? ಏನಿಲ್ಲ. ಬರೋ ಎಳೆಯಾಗ ಹೆಂಗೆ ಬಂದಿದ್ದು ಎಲ್ಲ ಭಗವಂತನ ಸೃಷ್ಟಿ ಅದ. ನಿನಗೇನು ಬೇಕು ಅದನ್ನು ಉಪಯೋಗ ಮಾಡಿಕೋ, ನಿನಗೆ ಹೇಗೆ ಬೇಕು ಆ ರೀತಿ ನಡ್ಕೋ, ಆದ್ರೆ ಗಳಿಸ್ಕೋ, ದುಡುಕೆ ಒಳ್ಳೆ ಒಂದು ಗಳಿಕೆ ಮಾಡು. ಜೀವನನ ಗಳಿಕೆ ಆಗಬಾರ್ದು, ಜೀವನನ ಗಳಿಕೆ ಆಗಬಾರ್ದು. ಆ ಗಳಿಕೆಗಾಗಿ ಜೀವನ ತ್ಯಜಿಸಿಬಿಟ್ಟಿ ಅಂದರೆ, ಜೀವನ ನೀ ಸ ಒಳ್ಳೆ ಕಾಲ ಕಳೆದು ಬಿಟ್ಟಿ ಅಂದ್ರೆ ಜೀವನಕ್ಕೆ ಒಂದು ಸ್ವಾರಸ್ಯತನ ಇರಲ್ಲ. ಆ ಜೀವನನ ಗಳಿಕೆ ಆಗಬಾರ್ದು, ಗಳಿಕೆ ಮಾಡು. ನಿನ್ನ ಜೀವನಕ್ಕೆ ಏಟು ಬೇಕಾಟ ಗಳಿಕೆ ಮಾಡು, ಉಳಿದದ್ದನ್ನು ಬಳಕೆ ಮಾಡು, ಗಳಿಸು, ಬಳಸು. ಯಾ ಕಾರ್ಯಕ್ಕೆ ಬಳಸು. ಅಲ್ಲಿ ಕಣ್ಣೀರು ಇಡ್ತದ, ತುತ್ತ ಅನ್ನಕ್ಕೆ ಗತಿ ಇಲ್ಲ ಆ ಮನೆತನಕ ಅಂದ್ರ ಆ ಕೈ ಒಡ್ಡಕ್ಕಿಂತ ಮುಂಚೆ ಆ ಜೀವಕ್ಕೆ ಹೋಗಿ ಕೈ ಎತ್ತಿ ನೀ ದಾನ ಮಾಡೋ. ಆ ಜೀವಕ್ಕ ನೀನೇ ಪರಮಾತ್ಮನ ರೂಪ ಆಗಿ ಕಾಣ್ತೀಯ, ನೀನೇ ಅವ್ರ ಪಾಲಿಗೆ ದೇವರಾಗ್ತೀಯ. ಇವತ್ತ ಕಷ್ಟದೊಳಗೆ ಇರೋರಿಗೆ ಅವ್ರ ಕಣ್ಣೀರು ಒರೆಸಿ ಸಮಯಕ್ಕನುಗುಣವಾಗಿ ಅವ್ರಿಗೆ ಸಹಾಯ ಮಾಡಿದೀವಿ ಅಂದ್ರೆ ಏನಂತದ ಆ ಜೀವ, ಎಂಥ ಟೈಮಿಗೆ ದೇವ್ರು ಬಂದಂಗೆ ಬಂದ್ಯಪ್ಪ ಅಂತ. ಇವರೇ ದೇವರು, ಏನು ಗುಡಿಯಾಗದ ಅವನ ದೇವರು? ನೀ ಮಾಡಿದ ದೇವ್ರವು. ದೇವ್ರು ನೀ ಮಾಡಿದ್ದೋದಿಲ್ಲ. ಕಲ್ ಮುಂದೆ ಹೋಗಿ ಬೇಡ್ಕೊಂಡ್ಲಂತೆ ಯಾವ ಆಕೆ ಮಗಳ, ಯಪ್ಪ ನೀ ಬಂಗಾರ, ನೀ ಚಿನ್ನ, ನೀ ಬೆಳ್ಳಿ, ನೀ ಎಲ್ಲ ನಿನ್ನ ಬಿಟ್ರೆ ನನಗೆ ಯಾರ್ಯಾರು ಇಲ್ಲ. ಮಾಡಿದಾರೆ ಯಾರು? ನಗುತ್ತಿದ್ನಂತ ಒಳಗಿದ್ದ. ಎಷ್ಟು ಹುಚ್ಚ ಹೆಣ್ಮಗಳದಳಿಕಿ ಅನ್ನ, ಎಷ್ಟು ಹುಚ್ಚದಳಿಕಿ, ನನಗುದಕ್ಕ ಧೂಪ ಬೆಳಗ್ತಾಳೆ, ಕರ್ಪೂರ ಬೆಳಗ್ತಾಳೆ, ಎಲ್ಲ ಬೆಳಗ್ತಾಳೆ, ತಾನ ಮಾಡ್ಯಾಳ. ಹಾಂ, ಒಂದ ಮಾತಂದ ನನ್ನ ನನ್ನ ಬಲಿ ಏನದವ, ನೀ ಎಲ್ಲ ನಿನ್ನ ಬಲಿ ಅದ, ನನ್ನ ಬಲಿ ಏನದ, ನಿನ್ನ ಬಲಿ ಅದ ಎಲ್ಲ, ನನ್ನ ಬಲಿ ಏನಿಲ್ಲ, ನೀ ಮಾಡಿದಿ. ಆದ್ರೆ ಒಂದು ಮಾತು ಹೇಳ್ತೀನಿ ನನ್ನ ಮಗಳ, ನೀನು ನಾ ಹೆಂಗೆ ತಾಳ್ದೆ, ನಾ ಹೆಂಗೆ ತಾಳ್ದೆ, ನಾನು ಯಾವ ಗುಡದಾಗಿದ್ನೋ ಏನೋ, ಯಾವ ಬೆಟ್ಟದಾಗಿದ್ನೋ ಏನೋ, ಎಲ್ಲರೂ ಕೂಡಿ ತಂದು ನಾನು ಒಳ್ಳೆ ಕಲೆಗಾರನ ಕೈಯಾಗ ಕೊಟ್ಟು ಮೂರ್ತಿ ಮಾಡ್ಯಾರ. ಗುರುವಿನ ಕರ್ಕೊಂಡು ಬಂದು ನನ್ನ ಜೀವನಕ್ಕೆ ಒಂದು ದಾರಿ ಎರೆದು ಅವ್ರ ಸಂಸ್ಕಾರದಿಂದ ಗುಡಿಯಾಗ ಒಂದು ದೇವ್ರು ಮಾಡಿ ಇಟ್ಟಾರ. ನಿನ್ನ ಪಾಲಿನ ದೇವ್ರಾಗಿ ಕುಂತ್ಕೊಂಡಿನಿ. ಜೀವನದೊಳಗೆ ಬಂದ ಕಷ್ಟಗಳನ್ನು ಸಹಿಸುವಂಥ ತಾಳ್ಮೆಯಿಂದ ನಡ್ಕೊಂಡು ಹೋದಿ ಅಂದ್ರೆ ನನಕ್ಕಿಂತ ದೊಡ್ಡ ದೇವ್ರು ನೀನ ಆಗ್ತಿ ನನ್ನ ಮಗಳ ಅಂತ ಗುಡಿಯಾಗ ಕುಂತ ದೇವ್ರು ಹೇಳ್ತಾನ. ಅಂದ್ರೆ ಜೀವನದೊಳಗೆ ನಾವು ತಾಳಿಲ್ಲ ಅಂದ್ರೆ, ಬರುವ ಕಷ್ಟಗಳನ್ನು ಎದುರಿಸಲಿಲ್ಲ ಅಂದ್ರೆ, ಸುಖ ಬಂದೈತಿ ಅಂತ ಕೋ ಹಿಗ್ಲಾರ್ದೆ, ಕಷ್ಟ ಐತಿ ಅಂತ ಕೂಗ್ಲಾರ್ದನೆ, ಕಷ್ಟನ ಇರುವಲ್ದಕ್ಕ ದುಃಖನ ಇರುವಲ್ದಕ್ಕ, ರಾತ್ರಿ ಆಗ್ಯದ ಸೂರ್ಯ ಬಂದೇ ಬರ್ತಾನ ಅನ್ನುವಂಥ ಭರವಸೆ ಹೇಗಿರ್ತದಲ್ಲ, ಸೂರ್ಯ ಹೋದ ಮೇಲೆ ಕತ್ಲಾಕೈತಿ ಅಂತ ಹೇಗೆ ವಿಶ್ವಾಸ ಐತಲ್ಲ, ಹಾಗೆ ಜೀವನದೊಳಗೆ ಇವತ್ತ ದೇವರು ಮಳೇಂದ್ರಪ್ಪ ನಮ್ಮ ಕಷ್ಟ ಕೊಟ್ಟಾನ ಅಂದ್ರೆ ಮುಂದೆ ಕಷ್ಟ ಕೊಟ್ಟಂತ ಮಳೇಂದ್ರಪ್ಪ ನಮಗೆ ಸುಖ ಕೊಟ್ಟೆ ಕೊಡ್ತಾನ ಅಂತ ಅವನ ಮೇಲೆ ಭರವಸೆ ಇಟ್ಟು ನಡ್ಕೊಂಡಿವಿ ಅಂದ್ರೆ ಇಡೀ ಬೆಟ್ಟದಷ್ಟು ಕಷ್ಟ ಇದ್ರೂ ಕೂಡ ಕರಿಗೆ ನೀರು ಮಾಡುವಂಥ ತಾಕತ್ತು ಅದು ಗುರುವಿನ ಬಳಿ ಅದೇ, ಆ ಮಹಾತ್ಮನ ಪಾದ ಸ್ಪರ್ಶದೊಳಗದೆ. ಅಂಥ ಅಗಾಧ ಶಕ್ತಿ ಈ ಪ್ರಪಂಚದೊಳಗೆ ದೊಡ್ಡ ಸ್ಥಾನ ಹೊಂದಿರುವಂಥ ಸ್ಥಾನ ಯಾವುದು ಅಂದರೆ ಅದು ಗುರುವಿನ ಸ್ಥಾನ ಅದೇ. ಹರ ಮುನಿದರು ಗುರು ಕಾಯುವ, ಹರ ಮುನಿದರು ಗುರು ಕಾಯುವ, ಗುರು ಮುನಿದರೆ ಹರ ಎಂದೂ ಕಾಯಲಾರ. ಅವ್ರ ಅಪ್ಪಿವ ಭಗವಂತನ ಅಪ್ಪ ಯಾರ ಅಂದ್ರೆ ಗುರುದೇವ್, ಹೌದೇ? ಅಂಥ ಗುರುವಿನ ಕೃಪಾ ಆಯಿತು ಅಂತಂದರೆ ಅವನಿಂದ ಏನು ಮಾಡ್ಲಕ್ಕಾಗಲ್ಲ. ಅಂಥ ಗುರುವಿನ ಶಕ್ತಿ ಭಾಳ ದೊಡ್ಡದದೆ. ಗುರುವಿನ ರೂಪ ಯಾವುದು? ಅದೇ ಹರನ ರೂಪನೇ, ಶಿವಸ್ವರೂಪಿನೇ. ಹರನೇ ನೀನು ಗುರುವಾಗಿ ಬಂದು, ಗುರುವೇ ನೀನು ಶಿವನಾಗಿ ನಿಂತು, ಜೀವ ಶಿವರ ಸಾಮರಸ್ಯದೊಳಗ ಆ ಜೀವದ ಆತ್ಮ ಪರಮಾತ್ಮನ ಸತ್ಕ್ರಿಯಾದೊಳಗ ಆ ಜೀವಕ್ಕ ಮುಕ್ತಿ ಕೊಡುವಂಥ ತಾಕತ್ತು ನನ್ನ ಬಲ್ಲೆ ಇಲ್ಲ ಅಂತ ಪರಮಾತ್ಮ ಅಂತಾನೆ. ಅದೇ ಮುಕ್ತಿ ನಾ ಕರುಣಿಸ್ತೀನಿ ಅಂತ ತಾಕತ್ತಿಟ್ಟುಕೊಂಡವ ಗುರುದೇವ ಹೇಳ್ತಾನೆ. ಗುರುವಿನಿಂದ ನಮ್ಮ ಜೀವಕ್ಕೆ ಮುಕ್ತಿ ಸಿಗ್ತದ ಹೊರತು ಭಗವಂತನಿಂದ ಮುಕ್ತಿ ಸಿಗಲ್ಲ. ಆ ದೇವತೆಗಳಿಗೂ ಗುರು ಅದಾನೆ ಬೃಹಸ್ಪತಿ.
ದೇವತೆಗಳ ಗುರು ಬೃಹಸ್ಪತಿ ಅದಾನೆ, ಆ ರಾಕ್ಷಸರ ಗುರು ಶುಕ್ರಾಚಾರ್ಯರದಾರೆ. ನಮ್ಮ ಜೀವನಕ್ಕೂ ನಮ್ಮ ಧರ್ಮಕ್ಕೂ ಮಹಾನ್ ಮಹಾನ್ ಗುರುಗಳದಾರೆ, ಪೀಠಾಚಾರ್ಯರದಾರೆ. ಅವ್ರ ಧರ್ಮಕ್ಕೆ ಅನುಗುಣವಾಗಿ ಇಡೀ ಒಂದು ಎಲ್ಲ ಧರ್ಮಕ್ಕೆ ಅವ್ರದೇ ಆದಂಥ ಒಂದು ಗುರುಗಳದಾರೆ. ಹಿಂದಲ ಹಿರಿಯರು ಭಾಳ ಶಾನ್ಯಾರವ್ರು, ಹುಚ್ಚರು ಮಾಡ್ರಿ ನೀವು. ಹಿಂದಲ ಶಾನ್ಯರು ಭಾಳ ಶಾನ್ಯಾರವ್ರು. ಪುಣ್ಯಾತ್ಮರ ಸ್ಮರಣೆ ಮಾಡ್ಬೇಕು ಈ ಪೀಠದೊಳಗೆ. ಎಷ್ಟು ಶಾನ್ಯರು ಅಂದ್ರೆ ಒಂದು ಮನೆ ಕಟ್ಟ್ಯಾರೆ, ಆ ಮನೆಯೊಳಗೆ ಒಂದು ದೇವ್ರ ಮನೆ ಅಂತ ಮಾಡ್ಯಾರ. ಮಾಡ್ಯಾರಿಲ್ಲ ಬಸವಣ್ಣ? ಅವ್ರ ಮನೆ ಕಟ್ಟ್ಯಾರ, ಆ ಮನೆಯೊಳಗೆ ಒಂದು ದೇವ್ರ ಮನೆ ಅಂತ ಮಾಡ್ಯಾರೆ. ಆ ದೇವ್ರ ಮನೆ ಮೇಲೆ ದೇವರ ಗ ಜಗಲಿ ಮೇಲೆ ಇದು ನಮ್ಮ ದೇವರು ಅಂತ ದೇವ್ರು ತಂದಿಟ್ಟ. ಹೌದಾ? ಆ ದೇವ್ರನ್ನ ಸಂಸ್ಕಾರ ಕೊಡಾಕ, ಆ ಜಗಲಿ ಸಂಸ್ಕಾರ ಕೊಡಾಕ, ಆ ಮನೆಗೆ ಗೃಹ ಪ್ರವೇಶ ಮಾಡಿ ಆ ಮನೆ ತನಕ ಶಾಂತಿ ನೆಮ್ಮದಿಯನ್ನು ಕೊಡ್ಲಿಕ್ಕೆ ಯಾರು ಬಂದರು? ಗುರುಗಳು ಬಂದರು. ಅವ್ರ ಮನೆಗೆ ಒಬ್ಬ ಗುರುಗಳು. ನಮ್ಮ ಮನೆ ಗುರುಗಳು ಯಾರು? ಮಳೆ ಅಂದ್ರಪ್ಪ. ನಮ್ಮ ಮನೆ ಗುರುಗಳು ಯಾರು? ಮಳೆ ಅಂದ್ರಪ್ಪ ಅನ್ನಲ್ಲ. ಈಗ ನಮ್ಮ ಮನೆ ಗುರುಗಳು ಯಾರು? ವಿಶ್ವಾರಾಧ್ಯಪ್ಪ ಅವರು. ನಮ್ಮ ಗುರುಗಳವ್ರೆ. ಈಗ ನಮ್ಮ ಮನೆ ಗುರುಗಳವ್ರೆ. ನಮ್ಮ ಮನೆ ಗುರುಗಳು ಹೇಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಗುರುಗಳು ಮಾಡ್ರಿ ನೋಡು. ಎಷ್ಟೋ ಒಂದು ಜನಗಳಿಗೆ ತಮ್ಮ ಗುರುಗಳದಾಗ ಕೂಣಿಲ್ದಂಗೆ ಆಗ್ಯದ. ಇನ್ನು ಒಂದೊಂದು ಮನೆ ಅವ. ಮತ್ತು ನಮ್ಮ ಭಾಗದ ಹೇಳಕತ್ತಿಲ್ಲ, ನಿಮ್ಮ ಊರಾಗನೇ. ನಿಮ್ಮ ಊರಾಗಿನ ನಮ್ಮ ಗುರುಗಳು ಯಾರ್ಯಾರೇ ಮುತ್ಯ ಕೂಣಿಲ್ದಂಗೆ ಆಗ್ಯದ. ನಮ್ಮ ಮಾಯಿ ಇಲ್ಲಿ ನಡ್ಕೊಂತಿದ್ಲ, ಅಲ್ಲೇ ಬಂದೇನೆ. ನಮ್ಮ ಮುತ್ಯ ನಡೀತಿದ್ದ, ನಾನು ಅಲ್ಲೇ ನಡ್ಕೊಳಕತ್ತೀನಿ. ಆ ಆಯಿಯಿಂದ ಮುತ್ಯನಿಂದ ಬಂತಿದ್ದು. ಮೊದಲ ಅವ್ರು ಹೇಳೋರು ಹೋಗ್ಯಾರ ಈಗ ಇತ್ತಿತ್ಲಾಗ. ಅವ್ರು ಬರ್ತಿದ್ರು ಅವಾಗ ಗಂಟು ಹೊತ್ಕೊಂಡು, ನಿಮ್ಮ ಮನೆ ದೇವ್ರಿದ, ನಿಮ್ಮ ಮನೆ ಗುರುಗಳು ಇವ್ರ ಹೇಳೋರು ಅಂತೀರಿ ಏನಂತೀನಿ. ಹಾಂ, ಅವರು ಇಲ್ಲಿಗೆ ಅವರು ಎಲ್ಲರೂ ಮೊಬೈಲ್ ಕಂಡುಕೊಂಡ್ಬಿಟ್ಟಾರ. ಈಗ ಎಲ್ಲರ ಕೈಯಾಗ ಮೊಬೈಲ್ ಬಂದ್ಬಿಟ್ಟವಲ್ಲ, ಡಿಜಿಟಲ್ ಹೊಡಿದು ಬರೇ. ಗೂಗಲ್ನಾಗ ಏನೈತೆ, ಗೂಗಲ್ನಾಗ ಏನು ಮಾಡಿ ಬರ್ಬೇಕು? ನಿಮ್ಮ ಮನೆ ದೇವ್ರು ಸಿಗ್ತದನು ಗೂಗಲ್ನಾಗ? ನಿಮ್ಮ ಮನೆ ಗುರುಗಳು ಸಿಗ್ತಾರೇನು? ರುದ್ರಾಕ್ಷಿ ಮಂತ್ರ ಪಂತ್ರ ಮಂತ್ರ ಸಿಗ್ತಾವ. ಮಂತ್ರ ಹೆಂಗೆ ಅನ್ಬೇಕಂತ ಸಂಸ್ಕಾರ ಕೊಡವ್ರು ಯಾರು? ಗೂಗಲ್ ಕೊಡ್ತೈತೆ? ಯಾವುದು ಕೊಡಲ್ಲ. ಅದ್ರಾಗ ಎಲ್ಲ ಅವ, ಇಲ್ಲ ಅನ್ನಲ್ಲ, ಎಲ್ಲ ಐತೆ ಅದ್ರಾಗ. ಅದ್ರ ನೆಮ್ಮದಿ ಕೊಡೋದು ಯಾವುದು? ಶಾಂತಿ ಬೇಕಲ್ಲ. ಮಠಕ್ಕೆ ಬಂದಿನವ್ವ ಯವ್ವ, ತಣ್ಣಗೈತೆ ನೋಡವ್ವ. ಮನ್ಯಾಗ ಅನ್ಬೇಕು. ಮನ್ಯಾಗ ಒಂದು ದಿವಸ ಅಂದು ಆ ಆನಂದ ಐತೆ ನೋಡವ್ವ ಮನೆ ಅಂದಿರೇನೋ ಒಬ್ರ. ಮನೆಗೆ ಬಂದ್ರೆ ತಲಿ ಯಾಕಾರ ಮನೆಗೆ ಬರ್ತೀನಿ ನನ್ನಪ್ಪ ಅನ್ನಂಗೆ ಆಗ್ತದೆ. ಎಷ್ಟು ಬಿಸಿ ಆಗ್ತದೆ ನೋಡ್ತಲಿ. ಅದ ಮಠಕ್ಕೆ ಬಂದ್ರೆ ಆನಂದ ಐತಪ್ಪ ಯಪ್ಪ, ಅಪ್ಪನ ನೋಡಿದ್ರೆ ಆನಂದ ಆಗ್ತದ, ಅಪ್ಪನ ಗದಿಗೆ ನೋಡಿದ್ರೆ ಆನಂದ ಆಗ್ತದ, ಆನಂದ ಐತಪ್ಪ. ಒಂದು ತುತ್ತು ಅನ್ನ ಉಂಡು ಬಂದೆ ನಿನ್ನೆ, ಹೊಟ್ಟೆ ಹಸುವಾಗಿಲ್ಲ ನೋಡು, ಅಷ್ಟ ನೆಮ್ಮದಿ ಐತಿ ಅಂತ ಇದೆ. ಇದೇ ಅನ್ನನ ಮನ್ಯಾಗ. ಇದ ಅಕ್ಕಿನ ಅಲ್ಲ, ಮಠದನ ಅಕ್ಕಿ ಬೇರೆ, ಮನ್ಯಾನ ಅಕ್ಕಿ ಬೇರೆ ಅದಾವನು, ರೇಷನ್ ಅಕ್ಕಿ ಬೇರೆ ಅದಾವ, ಗ್ಯಾರಂಟಿ ಅಕ್ಕಿನೂ ಬೇರೆ ಅದಾವ. ಎಲ್ಲೋ ಗ್ಯಾರಂಟಿ ಭಾಳ ಚಲೋ ಐತಿ ಈಗ, ಆರಾಮ ಐತ್ರಿ ಜೀವನ. ಈಗ ಯಾವುದು ಬೇಕಾಗಿಲ್ಲ. ನಮಗೊಂದ ಪ್ರಿಯ ಇಲ್ಲ, ಅವ್ರಿಗೆ ಪ್ರಿಯ ಅದ.
ಇಲ್ಲಿ ಮೂರಾಗ ಐತೆ ಇಲ್ಲಪ್ಪ, ನಮ್ಮ ಕಡೆ ಅಂತೂ ಪ್ರೀ ಅದ, ಎಲ್ಲ ಪ್ರೀ. ನಾವು ಎಷ್ಟು ಪು ಎಷ್ಟು ಪುಣ್ಯ ಮಾಡೀವಿ ಅಂತಿದ್ವಿ ನಾವು, ಪುಣ್ಯ ಮಾಡಿಲ್ಲ ನಾವು. ನಾವೇನು ಗಂಡಸರು ಅದೀವಲ್ಲ, ಪಾಪಿಗೇಡಿಗಳು ನಾವು. ಪುಣ್ಯ ಅಂದ್ರೆ ಅವಾಗ ಅಂತಿದ್ರು ನಮ್ಮ ಮನೆ ಲಕ್ಷ್ಮಿ ಅವ್ವ ಯವ್ವ ನೀನು, ನಮ್ಮ ಮನೆ ಭಾಗ್ಯ ಲಕ್ಷ್ಮಿ ಅವ್ವ ಅಂತಿದ್ರಿಲ್ಲ, ಬರೇ ಬಾಯಲ್ಲಿ ಅಂತಿದ್ವಿ ನಾವು. ಈ ಬರಬ್ಬರಿ ಲಕ್ಷ್ಮಿಯರಾಗ್ಯಾರ ಈಗ ಅವ್ರದ ಈಗೆಲ್ಲ. ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕು, ಇಲ್ಲ ಆದ್ರೆ ಏನು ಭೀ ನಡೆಯಲ್ಲ, ಎಲ್ಲ ಅವ್ರದೇ. ಇಡೀ ಅಲ್ರಿ ನಲ್ವತ್ತೈವತ್ತು ಲಕ್ಷ ರೂಪಾಯಿ ಬಸ್ ಫ್ರೀ, ನಲ್ವತ್ತೈವತ್ತು ಲಕ್ಷ ರೂಪಾಯಿ ಬಸ್ ಫ್ರೀ ಈಗ ಅವ್ರಿಗೆ. ಎಲ್ಲ ಕಡೆ ಯಾವ ಗುಡಿನೂ ಉಳಿಲಿಲ್ಲ, ಯಾವ ಊರು ಉಳಿಲಿಲ್ಲ. ನಮ್ಮೂರು ಬಾಜು ಅದ್ರ ಬಿಗದ ಬೀಳಿ ಹೋಗಿ ದಿನ ಬಂದಿಲ್ಲ ಹೊಳ್ಳಿ. ಹ್ಞೂ ಹ್ಞೂ ಎರಡೂವರೆ ವರ್ಷ ಆತು, ಇನ್ನೂ ಬಂದಿಲ್ಲ. ಬರ್ತೈತೆ ಅದು ಎಲ್ಲಿ ಹೋಗಿ ಕುಂತೈತೆ ಅವನು ಹೋಗಿ ಮುತ್ಯಾನ ಬಳಿ ಕಾವಡಿ ಹಾಕಿಸಿ ನೋಡಿದ, ಬರಲಿಲ್ಲ. ಯಪ್ಪ ಅದಾನಾರ ಅದಾನ ಅದಾನ, ಅವನ ಜೀವಕ್ಕೆ ಏನಾರು ಕೂತ್ ಏನಿಲ್ಲ, ಆರಾಮ. ಆಕೆ ಕೇಳ್ತಾಳ, ಆರಾಮದಾನ ಆರಾಮ. ಗಂಡ ಯಾಗದಾನ ಅಂತ ಕೇಳ್ತಾಳ, ತಾಯಿ ಎಲ್ಲಿ ಹೋಗ್ಯಾಳೋ ಏನೋ. ಹ್ಞೂ ಅದರ ಬಗನ ಒಂದೇ ಇಡೀ ಇಡೀ ಭಾರತ ದೇಶನ ಪ್ರೀ ಅಂದ್ಬಿಟ್ಟಿದ್ರ ಒಬ್ರು ಸಿಗ್ತಿದ್ದಿಲ್ಲ ನೋಡು ಕೈಗೆ. ಕಲಾಸ್ ಎಟ್ಟು ಅವ್ರು ನೆನೆಸ್ಕೊಂಡು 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 ಇಲ್ಲೇ ಬಿಗದು ಬೀಳ್ದ ನಾವು. ಇಟ್ಟಾಕಿ ನಮ್ಮ ಮನೆ ಬಾರಿ ಎಲ್ಲದ ಸೌಕರ್ಯ ಇಲ್ಲ ಅನ್ನಲ್ಲ, ಈ ಸೌಕರ್ಯ ಅದೇ, ಆದ್ರೆ ನೆಮ್ಮದಿ ಬೇಕಲ್ಲ ರೀ, ನಮಗೆ ಸುಖ ಬೇಕಲ್ಲ, ಶಾಂತಿ ಬೇಕಲ್ಲ. ಬದುಕಿಗೆ ನೆಮ್ಮದಿ ಸುಖ ಶಾಂತಿಯನ್ನು ಕೊಡುವಂಥ ಶಕ್ತಿ ಗುರುವಿನ ಬಲ್ಲ ಐತಿ ಹೊರತು ಮತ್ತೆ ಯಾವುದ್ರೊಳಗೆ ಇಲ್ಲ. ಅಂಥ ಗುರುವಿನ ಮಗನಾಗಿ ಅಂಥ ಗುರುವಿನ ಸ್ಮರಣೆಯ ಬಲ ನಮ್ಮೊಳಗೆ ಇರಬೇಕು ಅಂತ ಗುರು ಸ್ಮರಣೆಯನ್ನು ಮಾಡಿದಂಥ ಕವಿಬರ್ರರು ಗುಣಗಾನವನ್ನು ಮಾಡಿ ತಾಯಿ ಮಲ್ಲಮಾಂಬೆಯ ಸಚ್ಚಾರಿತ್ರೆಯನ್ನು, ನಾನು ಕಣ್ಣಿಲ್ಲದ ಪುಟ್ಟರಾಜ, ನನಗೆ ಕಣ್ಣಿಲ್ಲ, ಹುಟ್ಟುತ್ತಲೇ ಕಣ್ಣಿದ್ದು ನನಗೆ, ನಮ್ಮ ಗುರುಗಳು ಬರೀತಾರೆ, ಹುಟ್ಟುತ್ತಲೇ ನನಗೆ ಕಣ್ಣಿದ್ದು, ಕಣ್ಣು ನನಗೆ ಹೆಂಗೆ ಹೋದುವ ಏನೋ ಶಿವನ ಲೀಲಾಜಾಲ, ಅವನ ಆಟ ಯಾರು ಬಲ್ಲವರು, ಅವನ ಆಟ ಯಾರಿಗೆ ತಿಳಿದಿಲ್ಲ, ತಿಳಿದ್ರೂ ಗೊತ್ತಾಗಲ್ಲ ನಮಗೆ, ಅದು ತಿಳಿದಿಲ್ಲ. ಸಣ್ಣವು ಇರುವಾಗ ನನಗೆ ಕಣ್ಣಿದ್ದು, ನನ್ನ ತಾಯಿ ಸಿದ್ದಮ್ಮ, ನನ್ನ ಅಪ್ಪ ರೇವಣಯ್ಯ, ಅವರ ಹೊಟ್ಟೆಯೊಳಗೆ ಹುಟ್ಟಿದಂಥ ನಾನು ಸಣ್ಣವ ಇರುವಾಗ ಪುಟ್ಟಯ್ಯ ಅಂತ ನನಗೆ ಹೆಸರಿಟ್ಟರು, ಕಣ್ಣಿದ್ದು ನನಗೆ. ಆದ್ರೆ ಕಣ್ಣು ನನಗೆ ಯಾವಾಗ ಹೋದವು ಅಂತ ಕೇಳಿದ್ರೆ, ಸಣ್ಣವರು ಇರುವಾಗ ಕಣ್ಣು ಬ್ಯಾನಿ ಅಂತ ಬರ್ತಾ, ಕಣ್ಣು ಬ್ಯಾನಿ ಅಂತ ಬರ್ತದ. ಪಿಚ್ಚ ಕಟ್ಲಕತ್ತೋ ಬಾಜು ಮಣಿ ಹೆಣ್ಮಗಳನ್ನ ಹೋಗಿ ನನ್ನ ಅವ್ವ ಕೇಳಿದ್ ಬರೀತಾರೆ ನನ್ನ ಅವ್ರ ಪರು, ನನ್ನ ಗುರುಗಳು ಬರೀತಾರೆ ಪುರಾಣದೊಳಗ. ಆದ್ರೆ ಅದನ್ನು ನಾ ಯಾಕೆ ಇಲ್ಲಿ ಹೇಳ್ಕೊಂಡಿನಿ ಅಂತ ಹೇಳಿದರೆ, ಗುರುಗಳು ಅಂತಾರೆ, ನಾ ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ಮಹಾತ್ಮರ, ಶರಣರ, ಸಂತರ, ಸಾಧುಗಳ, ಘನವೈರಾಗ್ಯ ಮೂರ್ತಿಗಳ ಇತಿಹಾಸವನ್ನು ಓದಿಕೊಂಡವರು, ಬಲ್ಲವರು, ವಿದ್ವನ್ ಮನೆಗಳು, ಜ್ಞಾನದ ತಿಲಕ ಅನಿಸಿಕೊಂಡಂಥ ಪುಣ್ಯಾತ್ಮರು, ಅನೇಕ ಪ್ರಶಸ್ತಿಗೆ ಭಾಜನರಾದವರು, ಕಾವ್ಯ ಗಮಕ ರಗರಗಳನ್ನ ಬರೆದು ಈ ಸಮಾಜಕ್ಕೆ ಕೊಟ್ಟು ಹೋಗ್ಯಾರೆ. ಆದ್ರೆ ಕಣ್ಣಿಲ್ದವು ಬರೆಯಕತ್ತೀನಿ ಅಂದಾಗ ಪೂರ್ವ ನನ್ನ ಕಣ್ಣು ಇದ್ವು, ಪೂರ್ವ ನನ್ನ ಕಣ್ಣು ಇದ್ದು ಕಾರಣಕ್ಕೆ ನೆಪಕ್ಕೆ ಕಣ್ಣು ಹೋದವು ಅಂತ ಹೇಳಿಕೊಳ್ಳಕತ್ತೀನಿ. ನಾ ಹೇಳಿಕೊಂಡಿದ್ದೆಲ್ಲಿ ಅಂದರೆ ನನ್ನ ಗುರುವಿನ ಗದ್ದಿಗೆ ಮುಂದೆ, ಗುರುವಿನ ಪಾದದ ಅಡಿಯೊಳಗೆ ನನ್ನ ಕಣ್ಣು ಇಲ್ಲ, ನಾ ಕಾವ್ಯ ಬರಿಬೇಕಲ್ಲ, ಕಣ್ಣು ಹ್ಯಾಗೆ ಹೋದವು ಅಂದರೆ ಕಣಿಮ್ಯಾನಿ ಬಂತು. ನನ್ನ ಅವ್ವ ನಾನು ನೋವು ಸಹಿಸಲಾರದೆ, ನಾ ಬ್ಯಾ ಒಳ್ಳೆ ಒಂದು ತಾಪ ಪಡಲಾರ್ದೆ ನೋಡ್ಲಾರ್ದೆ ನನ್ನವ್ವ ಬಾಜು ಮಣಿ ಹೆಣ್ಮಗಳು ಕೇಳ್ತಾಳೆ, ಯವ್ವ ನನ್ನ ಮಗ ಭಾಳ ಕಿರಿಕಿರಿ ಮಾಡ್ಲಾಕತ್ತದೆ, ಭಾಳ ಅಳ್ತದೆ, ಬಾಯಿ ತೆರೆದದ್ದು ಮುಚ್ಚವಲ್ದು ಯವ್ವ, ಒಳ್ಳೆ ದೇವರ ಕೃಪೆಯಿಂದ ಹುಟ್ಟಿ ಬಂದ ನಮ್ಮ ಮಗ ಭಾಳ ದಿವಸದ ಮೇಲೆ ಹುಟ್ಟ್ಯಾನೆ, ಹಾನಗಲ್ ಕುಮಾರ ಶಿವಯೋಗಿಯ ಕೃಪೆ ಏನೋ, ಮಹಾತ್ಮನ ಅನುಗ್ರಹ ಏನೋ, ಅಂಥ ಕೃಪೆಯಿಂದ ಹುಟ್ಟಿದ ಮಗ ಕಣಿಬ್ಯಾನಿ ಬಂದದ ಯವ್ವ ಅಂದಾಗ ಆ ತಾಯಿ ಅಂದಳಂತ, ಯಾಕೆ ಅಳ್ತೀಯ ಸಿದ್ದವ್ವ, ಅಳಬೇಡ ಯವ್ವಾನಿ, ನನ್ನ ಮಗನಿಗೆ ಕಣಿಬ್ಯಾನಿ ಬಂದು ಹೋತ್ ಹುಟ್ಟತ್ಲೆ ಎಲ್ಲರಿಗೆ ಬರ್ತದೆ, ಅದು ಸಣ್ಣವಿದ್ದಾಗ ಬಂದು ಹೋಗೋದು ಪಾಡ, ದೊಡ್ಡವಾದ ಮೇಲೆ ಬಂತು ಅಂದರೆ ಅವಕ್ಕೊಂದು ಮುಜುಗುರ ಆಗ್ತದ ಅಂತ ಸಣ್ಣವಿದ್ದಾಗ ಬಂದು ಹೋಗ್ಕವ ಯವ್ವ ಕಾಯಿಲೆ. ಕಾಯಿಲೆ ಅದೇನು ದೊಡ್ಡದಲ್ಲ, ಆ ಮಗನ ಕಣಿಬ್ಯಾನಿ ಹೋಗಬೇಕು ಅಂದ್ರೆ ಅವಾಗೆಲ್ಲ ಗೌಂಟಿ ಔಷಧ, ಅವಾಗೆಲ್ಲ ಗೌಂಟಿ, ಈಗೆಲ್ಲ ಒಂದು ಪುಣ್ಯಾತ್ಮರು ಬಂದಾರೆ. ಅಂಥ ಗೌಂಟಿ ಔಷಧ ಅವಾಗೆ ಏನು ಮಾಡಿದೆ, ಏನೂ ಬೇಡ, ಅದಕ್ಕೆ ತಪ್ಪಲು ಬೇಡ, ಎಣ್ಣೆ ಬೇಡ, ಗೋಲಿ ಬೇಡ, ಸೂಜಿ ಬೇಡ, ಏನೋ ಬೇಡ. ಅಲ್ಲಿ ಮನೆ ಮುಂದೆ ನಾಯಿ ಇಲ್ಲ, ಆ ನಾಯಿ ಮೈಯನ್ನು ತೊಣಸಿ ಇರ್ತದ ನೋಡು, ಆ ನಾಯಿ ಮೈಯನ್ನು ತೊಣಸಿ ತಗೊಯ್ಯುವ, ಆ ತೊಣಸಿ ತಗೊಂಡು ಕೈಯಾಗ ಗಟ್ಟಿ ಹಿಡ್ಕೊಂಡು ಮಗನ ಕಣ್ಣಿನ ಮ್ಯಾಗಲ ರೆಪ್ಪೆ ಮ್ಯಾಕ ಮಾಡಿ ಆ ತೊಣಸಿ ಹಿಂಗೆ ಹಿಡ್ಕೊಂಡು ಹಿಂಗೆ ಮುಂದಕ್ಕೆ ಮ್ಯಾಕ ಬಾ, ಆ ತೊಣಸಿ ಏನು ಮಾಡ್ತದ, ಅದರ ಕಣಿಬ್ಯಾನಿಯ ಪರಿಯನ್ನು ಹೀರ್ಕೊಳ್ತದ. ಆ ಪರಿ ಹೀರ್ಕೊಂತೀವಿ ಅಂದರೆ ಆ ಕಣ್ಬ್ಯಾನಿ ನೋವು ಹೋಗಿಬಿಡ್ತದ, ಮಗ ಆನಂದ ಆಗ್ತೈತಿ ಅಂತ ಬಾಜು ಮನೆ ಹೆಣ್ಮಗಳು ಹೇಳ್ಯಾಳೆ. ತಾಯಿಗೆ ಆನಂದ ಆಗಿ ಓಡಿ ಬರ್ತಾಳ, ಜಲ್ದಿ ನನ್ನ ಮಗನ ಬ್ಯಾನಿ ಕಮ್ಮಾಗಬೇಕು, ನೋವು ಕಮ್ಮಾಗಬೇಕು ಅಂತ ಒಂದು ತೊಣಸಿ ತಗೊಳ್ಳಿಲ್ಲ ತಾಯಿ, ಜಲ್ದಿ ಎರಡು ಕಣ್ಣು ಆರಾಮಾಗಬೇಕು ಅಂತ ಎರಡು ತೊಣಸಿ ತಗೊಂಡಾಳೆ. ಆ ಕಣ್ಣಿನ ರೆಪ್ಪಿಂಗ ಒಳ್ಳೆ ಮೇಸ್ತಾ ಮೇಸ್ತಾ ಮೆರೆಸ್ತಾ ಇರುವಾಗ ಅವನ ಯೋಗ ಇತ್ತೋ ಏನೋ, ಅವನಕ್ಕ ಪುಣ್ಯಾತ್ಮನ ಆಟ ಯಾರಿಗೆ ತಿಳಿದದೆ. ಆ ಪುಣ್ಯಾತ್ಮನ ಆಟದಿಂದ ತಾಯಿ ತೊಣಸಿ ತಗೊಂಡು ಹಿಂಗೆ ಬಿಡ್ತಾ ಬಿಡ್ತಾ ಇರುವಾಗ ಕೈ ಜಾರಿ ಎರಡು ತೊಣಸಿ ಕಣ್ಣಾಗಿ ಬೀಳುತ್ತಾವ. ಎರಡು ತೊಣಸಿ ಕಣ್ಣಾಗಿ ಯಾವಾಗ ಹಿಂಗೆ ಬೀಳುತ್ತಲೇನೆ ಆ ಕಣ್ಣಿನ ಗುಡ್ಡಿಯನ್ನೇ ಕಡಿತಾವ. ಆ ತೊಣಸಿ ಯಾವಾಗ ಕಣ್ಣಿನ ಗುಡ್ಡಿ ಕಚ್ಚಿದವಲ್ಲ ಕಡ್ದು ಕೊಳ್ಳೆನೆ ಅವಾಗ ಕಣ್ಣು ನಾನು ಹಿಂಗೆ ಹೋಗ್ತಾವ, ಅವಾಗ ದೃಷ್ಟಿನೇ ಹೋಗಿ ಬಿಡ್ತದೆ. ಅವಾಗ ನನ್ನ ತಾಯಿ ಮಾಡಿದ್ದು ತಪ್ಪಲ್ಲ.
ನಮ್ಮ ಗುರುಗಳು ಅಂತಾರೆ, ನನ್ನ ತಾಯಿ ಮಾಡಿದ ತಪ್ಪಲ್ಲ, ತೊನಸಿ ಬಿಟ್ಟಲ್ಲೇ ಚಲೋ, ತೊನಸಿ ಬಿಟ್ಟಲ್ಲೇ ಚಲೋ, ನನ್ನ ಕಣ್ಣು ಹೋಗಿದ್ದೇ ಚಲೋ. ಬಗನ ಒಂದು ವೇಳೆ ನನ್ನ ಗುರುಗಳಿಗೆ ಕಣ್ಣಿದ್ದಿದ್ರೆ, ಪುಟ್ಟರಾಜ ಗುರುಗಳಿಗೆ ಅವತ್ತೇ ಕಣ್ಣು ಇದ್ದಿದ್ದು ಅಂದ್ರೆ ನಮ್ಮಂಥ ಅನಾಥ ಮಕ್ಕಳಿಗೆ ತಂದೆಯಾಗಿ ಸಿಗುತ್ತಿದ್ದಿಲ್ಲ. ಇಡೀ ನಾಡಿನ ಪ್ರಪಂಚದೊಳಗ ಅಂಧ ಅನಾಥರಿಗೆ ಗುರುವಾಗಿ ಬರ್ತಿದ್ದಿಲ್ಲ. ಹಾನಗಲ್ ಕುಮಾರ ಶಿವಯೋಗಿಯ ಸಂಕಲ್ಪ ಈಡೇರುತ್ತಿದ್ದಿಲ್ಲ. ಅರಮನೆಯೊಳಗಿರುವಂಥ ಸಂಗೀತ ಗುರುಮನೆಗೆ ಬರ್ತಿದ್ದಿಲ್ಲ. ಆ ಮುಂಭವಿಷ್ಯವನ್ನು ಕಂಡಿರುವಂಥ ಹಾನಗಲ್ಲಪ್ಪನ ಅವತಾರ, ಷಣ್ಮುಖನ ಅವತಾರ, ಆ ಅವತಾರದ ಪ್ರಭಾವದಿಂದ ಪಂಚಾಕ್ಷರ ಗುರುಗಳ ಅಣ್ಣ ಸರಿ ಹೋಗಿರ್ತಾನಲ್ಲ, ಸಮಾಜದ ದುಡ್ಡು ತಿನ್ನದ ನನ್ನ ಅಣ್ಣ ಹೋಗ್ಯಾನೋ, ಆ ಋಣ ತೀರ್ಸಾಕ ಮುಂದಿನ ಜನ್ಮದೊಳಗ ಪುಟ್ಟಯ್ಯಾಗಿ ಹುಟ್ಟಿ ಬರ್ತಾನ ಅಂತ ಹಾನಗಲ್ ಕುಮಾರ ಸ್ವಾಮಿಗಳಿಗೆ ಹೇಳಿದ್ದರಲ್ಲ, ಆ ಪ್ರಭಾವದಿಂದನೇ ಹಾನಗಲ್ಲಪ್ಪನ ಪ್ರೇರಣೆಯಿಂದನೇ ಪುಟ್ಟರಾಜ ಗುರುಗಳ ಅವತಾರ ತಾಳಿದ್ದು. ಅವ್ರ ಕಣ್ಣು ಇದ್ದಿದ್ದರೆ ನಾವೆಲ್ಲಿ ಒಂದು ಈ ಕಾಯಕ ಸಿಗುತ್ತಿತ್ತು, ಸಾವಿರಾರು ಒಂದು ಅನಾಥ ಮಕ್ಕಳಿಗೆ ದಾರಿ ದೀಪ ಎಲ್ಲಿ ಆಗ್ತಿತ್ತು. ಇವತ್ತು ನೂರಕ್ಕೆ ಎಂಬತ್ತು ಪರ್ಸೆಂಟ್, ಇವತ್ತು ನೂರಕ್ಕೆ ಎಂಬತ್ತು ಎಪ್ಪತ್ತು ಪರ್ಸೆಂಟು ಕಲಾ ಬಳಗ ಐತಿ ಅಂದರೆ ಸಂಗೀತದೊಳಗ, ತಬಲಾದೊಳಗ, ಪುರಾಣ ಪ್ರವಚನದೊಳಗ, ಸಾಹಿತ್ಯದೊಳಗ, ರಂಗಭೂಮಿಯೊಳಗ, ನಾಟ್ಯ ಕಲೆಯೊಳಗ, ಇಡೀ ಭಜನಾ ವೈಖರಿಯೊಳಗ, ಇಡೀ ಕಲಬುರಗಿ ಜಿಲ್ಲಾದ ಬಳಗ ನಮ್ಮ ಆಶ್ರಮದೊಳಗ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಅದ. ಇಡೀ ನನ್ನ ವೀರೇಶ್ವರ ಪುಣ್ಯಾಶ್ರಮದೊಳಗ ಇಡೀ ಕಲಬುರಗಿ ಜಿಲ್ಲಾದ ಮಕ್ಕಳೇನೆ ಇವತ್ತೆಲ್ಲ ನನ್ನ ಗುರುಬಂಧುಗಳವರೆಲ್ಲ ನನ್ನ ಬಳಗ. ಅಂಥ ಪುಣ್ಯಾತ್ಮರನ್ನು ಉದ್ಧಾರ ಮಾಡುವಂಥ ಗುರು ಹೋಗ್ತಿದ್ದರಲ್ಲ, ಅವತ್ತ ಕಣ್ಣು ಇದ್ದು ನನಗೆ ನನ್ನ ತಾಯಿ ಪ್ರೇರಣೆಯಂತೆ ನನ್ನ ಕಣ್ಣು ಹೋಗಾಕ ಇದು ಒಂದು ನೆಪ, ಇದು ಒಂದು ನೆಪ. ಆದ್ರೆ ಅವನ ಸೃಷ್ಟಿಯ ಪ್ರ ಒಂದು ಪ್ರಕೃತಿಯೊಳಗ ಅದ್ಭುತವಾಗಿರುವಂಥ ಕಾರ್ಯ ವೈಖರಿ ನಡಿಬೇಕಲ್ಲ ನಡಿಬೇಕಲ್ಲ. ಇವತ್ತು ನಿಜವಾಗಿರುವಂಥ ಅಂಥ ಅದ್ಭುತ ಸಾಧನೆಯನ್ನು ಪರಮ ಪೂಜ್ಯ ಪುಟ್ಟರಾಜ ಗುರುಗಳು ಶಾಸ್ತ್ರ, ವೇದ, ಆಗಮ, ಉಪನಿಷತ್ತು, ಮೂರು ಭಾಷೆ ಹಿಂದಿ, ಕನ್ನಡ, ಸಂಸ್ಕೃತ ಇದರೊಳಗೆಲ್ಲ ಪಾರಂಗತರಾಗಿ ಪ್ರ ಪ್ರಥಮ ಹಿಂದಿಯೊಳಗ ಬಸವ ಪುರಾಣವನ್ನು ಬರೆದು ಆಗಿನ ರಾಷ್ಟ್ರಪತಿಯಾಗಿರುವಂಥ ಒಳ್ಳೆ ಒಂದು ಒಳ್ಳೆ ಒಂದು ಬಾಲಗಂಗಾಧರ ತಿಲಕ್, ಇಡೀ ಒಂದು ದಯಾಳ ಶರ್ಮಾ ಪುಣ್ಯಾತ್ಮರ ರಾಷ್ಟ್ರಪತಿಗಳು ಅವತ್ತೇ ಮಹಾಗುರುಗಳಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟು ಪದ್ಮಭೂಷಣ ಅಂತ ಪ್ರಶಸ್ತಿಗೆ ಭಾಜನರಾದರಲ್ಲ. ಪ್ರಥಮ ಹಿಂದಿಯೊಳಗ ಬಸವ ಪುರಾಣವನ್ನು ಬರೆದ ಮೇಲೆ ತದನಂತರ ಕಲಬುರಗಿ ಶರಣ ಬಸವಣ್ಣನ ಪುರಾಣ ಬರೀತಾರೆ. ಎರಡು ರೀತಿಯೊಳಗ ಹಳಗನ್ನಡ, ಒಳ್ಳೆ ಒಂದು ಸಂಸ್ಕೃತದೊಳಗ ಎರಡು ರೀತಿ ಶರಣ ಬಸವಣ್ಣನ ಪುರಾಣ ಬರೆದ ಮೇಲೆ ಮೂರನೆಯ ಪುರಾಣವನ್ನು ಬರೆದದ್ದೇ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ.
ಈ ಒಂದು ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಶ್ರೀಗಿರಿಯ ಶ್ರೀಶೈಲದ ಸನ್ನಿಧಿಯೊಳಗ ಶ್ರೀಕಾರ ಹಾಕಿ ವೀರೇಶ್ವರ ಪುಣ್ಯಾಶ್ರಮದೊಳಗ ಗುರುಸ್ಮರಣೆಯನ್ನು ಮಾಡಿದಂಥ ಈ ಕಾವ್ಯ ಇಡೀ ಒಂದು ಪುರಾಣ ಮಹಾಪುರಾಣವಾಗಿ ಆ ತಾಯಿಯ ಶಕ್ತಿ, ಆ ತಾಯಿಯ ಸಹನೆ, ಆ ತಾಯಿಯ ಜ್ಞಾನದ ವೈಖರಿ ನನಗೂ ಕರುಣಿಸು ಮಲ್ಲಯ್ಯ ಅಂತ ಧ್ಯಾನ ಮಾಡಿ ಆ ತಾಯಿಯ ಒಂದು ಪುರಾಣ ಬರೆಯುವುದು ಯೋಗಾಯೋಗ ಸುದೈವ, ನಂದು ಒಂದು ಭಾಗ್ಯ. ಇದರೆಲ್ಲ ಪ್ರಭಾವ, ಇದರೆಲ್ಲ ಫಲ ನನ್ನ ಮಕ್ಕಳಿಗೆ ಸಲ್ಲಿ. ಆ ತಾಯಿಯ ಮಲ್ಲಯ್ಯನ ಆಶೀರ್ವಾದ ಇಡೀ ನನ್ನ ಪುಣ್ಯದ ಆಶ್ರಮಕ್ಕೆ ಶ್ರೀರಕ್ಷೆಯಾಗಿ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಗುರುಸ್ಮರಣೆಯೊಂದಿಗೆ ಮಾಡಿ ಎಲ್ಲ ಮಹಾತ್ಮರನ್ನು ಧ್ಯಾನ ಮಾಡ್ತಾರೆ ಕವಿಗಳು. ಎಲ್ಲ.